ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾರ್ಚ್ ತಿಂಗಳ ವೃಶ್ಚಿಕ ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ವೃಶ್ಚಿಕ ರಾಶಿಗೆ ಮಾರ್ಚ್ ತಿಂಗಳು ಸವಾಲುಗಳು ಇವೆ, ಜೊತೆಗೆ ಕೆಲವೊಂದು ಉತ್ತಮ ಫಲಗಳು ಕಂಡುಬರ್ತವೆ. ಗುರುಬಲದ ಒಂದು ರಕ್ಷಣೆ ನಿಮಗೆ ಇರುತ್ತೆ. ಅಲ್ಲಿ ಇತರ ಗ್ರಹಗಳ ವೈರುಧ್ಯವನ್ನು ನೀವು ಎದುರಿಸಬೇಕಾಗತ್ತೆ. ಕೇವಲ ಗುರು ಮತ್ತು ಕೇತುವಿನ ವಿಶೇಷವಾದ ಬೆಂಬಲ ಇರುತ್ತೆ ಹೊರತು ಅಲ್ಲಿ ಕೆಲವೊಂದು ಹಂತದಲ್ಲಿ ನಿಮಗೆ 6 ಅಥವಾ 7 ಗ್ರಹಗಳನ್ನು ವೈರುಧ್ಯವನ್ನು ಎದುರಿಸುವಂತಹ ಸಮಸ್ಯೆ ಬರುತ್ತೆ. ನಿಮ್ಮ ಜೊತೆಗಿದ್ದರೆ ನಿಮಗೆ ವಿರುದ್ಧ ಆಗುವಂಥ ಘಟನೆಗಳಾಗ್ಬೋದು, ಅಥವಾ ನಿಮ್ಮ ಮನೆಯ ಸದಸ್ಯರೇ ನಿಮಗೆ ವಿರುದ್ಧವಾದ ಒಂದು ವರ್ತನೆಯನ್ನು ತೋರಿಸುವಂತಾಗಲಿ, ಈ ರೀತಿ ಅನಿರೀಕ್ಷಿತವಾದ ಕೆಲವು ಬದಲಾವಣೆಗಳು ಅಥವಾ ಶತ್ರು ಪೀಡೆಗಳು ನಿಮಗೆ ಕಾಣುವಂಥದ್ದು. ಮನಸ್ಸಿಗೆ ಸ್ವಲ್ಪ ಕಲಹವಾದಂಥ ವಾತಾವರಣಗಳು ಮನೆಯಲ್ಲೂ ಬರುತ್ತೆ, ಕಲಹದ ವಾತಾವರಣ ನಿಮ್ಮ ಉದ್ಯೋಗ ಜಾಗದಲ್ಲೂ ಬರುತ್ತೆ. ನಿಮ್ಮ ವಿರುದ್ಧ ಇತರರು ಸಂಚು ಮಾಡುವಂತಹದ್ದು ನಿಮಗೆ ಈಗ ಗಮನಕ್ಕೆ ಬರುತ್ತೆ. ಕೆಲವರು ಗುಪ್ತ ರೂಪದಲ್ಲಿರ್ಬೋದು, ಕೆಲವರು ಪ್ರಕಟ ರೂಪದಲ್ಲಿರ್ಬೋದು, ಕೆಲವರು ನೇರ ನೇರ ನಿಮಗೆ ವಿರೋಧವನ್ನು ಮಾಡಿದರೆ, ಇನ್ನು ಕೆಲವರು ಪರೋಕ್ಷವಾಗಿ ನಿಮಗೆ ವಿರೋಧವನ್ನು ಮಾಡಿದಾಗಲಿ, ನಿಮ್ಮ ಏಳಿಗೆಗೆ ತೊಂದರೆ ಮಾಡಿದಾಗಲಿ, ಅಥವಾ ನಿಮ್ಮ ಒಂದು ಯಾವುದೇ ರೀತಿಯ ಒಂದು ಫಲಾಪೇಕ್ಷೆಗಳಿಗೆ ಅಡೆತಡೆಗಳನ್ನು, ವಿಘ್ನಗಳನ್ನು ಮಾಡುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಎಲ್ಲ ವಿಚಾರವಾಗಿ ಮೈಯೆಲ್ಲ ಕಣ್ಣಾಗಿರಬೇಕಾದ ಒಂದು ಅವಶ್ಯಕತೆ ಇರುತ್ತೆ. ಗುರುಬಲ ಸಹಾಯಕ್ಕೆ ಬರುತ್ತೆ, ಆದರೆ ಅದು ಎಲ್ಲ ವಿಚಾರಕ್ಕೂ ಗುರುಬಲನೇ ಅದಕ್ಕೆ ಪ್ರಮುಖವಾಗಿ ಆಗೋದಿಲ್ಲ. ಕೆಲವೊಂದು ವಿಚಾರದಲ್ಲಿ ಗುರುಬಲ ಇದ್ದಾಗಲೂ ಇತರ ಗ್ರಹಗಳ ಒಂದು ಬಲ ಅಥವಾ ಇತರ ಗ್ರಹಗಳ ಒಂದು ಪ್ರಭಾವ ಮೇಲಾಗುವಂಥ ಅವಕಾಶಗಳು ಬರ್ತವೆ. ಅಲ್ಲಿ ವಿಶೇಷವಾಗಿ ನಿಮ್ಮ ರಾಶಿಯಾಧಿಪತ್ಯದ ಮಂಗಳು ನಿಮಗೆ ಅಷ್ಟಮದಲ್ಲಿ ಇರುವಂಥ ಕಾರಣ ಅಷ್ಟಮದ ಮಂಗಳದಿಂದಾಗಿ ನಿಮಗೆ ಆರೋಗ್ಯದಲ್ಲಿ ಕೆಲವರಿಗೆ ಏರ್ಪೇರು ಬರ್ಬೋದು. ಅನಾವತ್ತಾಗಿ ನಿಮಗೆ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಏರ್ಪೇರು ಬರುವಂಥದ್ದು, ಜೊತೆಗೆ ಉಸಿರಾಟದ ತೊಂದರೆ ಅಥವಾ ಏನಾದರೂ ಇನ್ನಿತರವಾದ ಹೃದಯ ಸಂಬಂಧಿತವಾದ ಕಾಯಿಲೆಗಳು, ಇನ್ನು ಕೆಲವರಿಗೆ ಹೊಟ್ಟೆ ಅಥವಾ ಜೀರ್ಣಕ್ಕೆ ಸಂಬಂಧಪಟ್ಟ ತೊಂದರೆಗಳು, ಇನ್ನು ಕೆಲವರಿಗೆ ಆಕಸ್ಮಿಕವಾಗಿ ಹವಾಮಾನ ಅಥವಾ ಆಹಾರದಿಂದ ಬರುವಂಥ ತೊಂದರೆಗಳು ಈಗ ಎರಡವಾಗಿ ನಿಮಗೆ ಅಲ್ಲಿ ಕೆಲವರಿಗೆ ಆಸ್ಪತ್ರೆ ವಾಸ ಅಥವಾ ಕೆಲವರಿಗೆ ಸರ್ಜರಿ ಅಥವಾ ಆಪರೇಷನ್ ಅಗತ್ಯ ಇತ್ಯಾದಿಗಳು ಕಂಡುಬರ್ಬೋದು. ಇನ್ನು ಈಗಾಗಲೇ ಇದ್ದಂಥ ಅನಾರೋಗ್ಯದ ಸಮಸ್ಯೆಗಳು ಅದು ಈ ತಿಂಗಳಲ್ಲಿ ಮರುಕಾಣಿಸ್ಬೋದು, ಅಥವಾ ಈ ತಿಂಗಳಲ್ಲಿ ಅದು ಹೆಚ್ಚು ಒಂದು ತೊಂದರೆಗೆ ಒಳಗಾಗುವಂಥದ್ದು, ಅದಕ್ಕೆ ಹೆಚ್ಚಿನ ಚಿಕಿತ್ಸೆಯನ್ನು ಬೇಡುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಅಲ್ಲಿ ನಿಮ್ಮ ರಾಶಿಯಾಧಿಪತಿನೇ ನಿಮಗೆ ಈಗ ವಿರುದ್ಧವಾದ ಒಂದು ಸ್ಥಾನದಲ್ಲಿರುವ ಕಾರಣ ಆರೋಗ್ಯದ ಬಗ್ಗೆ ಪ್ರಮುಖವಾದ ಕಾಳಜಿ ಬೇಕೇ ಬೇಕಾಗುತ್ತೆ. ಆಗಲೇ ವೈಯಕ್ತಿಕ ವಿಚಾರ ಮತ್ತು ಶತ್ರುತ್ವದ ಪೀಡೆ ಹೇಳಿದ್ದೇನೆ. ಅಲ್ಲಿ ನಿಮಗೆ ವಿಶೇಷವಾಗಿ ರವಿ, ಶನಿ, ರಾಹು ಇವರು ಮೂರು ಗ್ರಹಗಳು ಸಹ ಈಗ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ಒಂದು ಉತ್ತಮ ಫಲವನ್ನು ಕೊಡುವಂಥದ್ದಿಲ್ಲ. ಆ ರವಿ, ಶನಿ ಮತ್ತು ರಾಹುಗಳ ವೈಪರೀತ್ಯವು ನಿಮಗೆ ಆಗಾಗ ಶತ್ರುಗಳ ಪೀಡೆ, ಅನೇಕ ರೀತಿಯ ತೊಂದರೆಗಳನ್ನು ಮಾಡುವಂಥದ್ದು, ನಿಮ್ಮ ಜೊತೆಗಿದ್ದವರು ನಿಮ್ಮ ವಿರುದ್ಧ ಸಂಚನ್ನು ಮಾಡೋದಾಗಲಿ, ಇನ್ನು ನಿಮ್ಮ ಜೊತೆಗೆ ಇರತಕ್ಕಂಥ ಇನ್ನಿತರ ಮೇಲಾಧಿಕಾರಿಗಳು ಸಹ ಹಾಗೆ ನಿಮ್ಮ ಪರವಾಗಿ ಇರೋದಿಲ್ಲ. ಅವರು ಈಗ ನಿಮ್ಮ ವಿರುದ್ಧವಾಗಿ ಏನೋ ಕ್ರಮಗಳನ್ನು ಕೈಗೊಳ್ಳುವಂಥದ್ದು, ಅಥವಾ ಇತರರು ನಿಮ್ಮ ವಿರುದ್ಧ ಏನಾದರೂ ಕಂಪ್ಲೇಂಟನ್ನು, ದೂರನ್ನು ಕೊಟ್ಟು ಅದೆಲ್ಲ ಈಗ ತನಿಖೆಗೆ ಒಳಗಾಗುವಂಥದ್ದು ಅಥವಾ ನ್ಯಾಯಾಲಯ, ಕೋರ್ಟು ಮುಂತಾದ ವಿಚಾರಗಳು ನಿಮಗೆ ಹಿನ್ನಡೆ ಆಗ್ಬೋದು. ಇನ್ನು ಸರ್ಕಾರದ ಹುದ್ದೆ, ಸರ್ಕಾರದ ಕೆಲಸ ಕಾರ್ಯಗಳಿರುವಾಗ ಅವರ ಮೇಲೆ ಏನಾದರೂ ಶಿಸ್ತಿನ ಕ್ರಮಗಳು ಬರುವಂಥದ್ದು ಅಥವಾ ಹಿಂದೆ ಮಾಡಿದ ನೀವು ಯಾವುದೇ ಒಂದು ಅಪರಾಧ ಕೃತ್ಯಗಳಿಗೆ ಬಳಕೆಗೆ ಬಂದು ಅದರಲ್ಲಿ ನೀವು ಆ ಒಂದು ತೊಂದರೆಗೆ ಸಿಲುಕಿಕೊಳ್ಳುವಂಥದ್ದು ಇವೆಲ್ಲವೂ. ಯಾಕಂದರೆ ಅಲ್ಲಿ ಮಂಗಳ, ರವಿ, ಶನಿ, ರಾಹು ಈ ನಾಲ್ಕು ಗ್ರಹಗಳ ನಿಮಗೆ ವೈರುಧ್ಯವನ್ನು ಎದುರಿಸುವಂಥದ್ದು. ಇವೆಲ್ಲ ನಾಲ್ಕು ಗ್ರಹಗಳು ನಮ್ಮ ವಿರುದ್ಧವಾದ ಶತ್ರುಗಳಿಗೆ, ರೋಗಗಳಿಗೆ ಅಥವಾ ಭಯಗಳಿಗೆ, ಆತಂಕಗಳಿಗೆ ಕಾರಣ ಆಗ್ತವೆ. ಈ ನಾಲ್ಕು ಗ್ರಹಗಳ ವೈರುಧ್ಯ ನಿಮಗೆ ತೊಂದರೆಯನ್ನು ಉಂಟು ಮಾಡುವಂತಹ ಸ್ಥಿತಿಯಲ್ಲಿ ಇರುವ ಕಾರಣ ಆ ಬಗ್ಗೆ ಸ್ವಲ್ಪ ನೀವು ಎಚ್ಚರಿಕೆಯನ್ನು ಖಂಡಿತ ಗಮನಿಸಬೇಕಾಗತ್ತೆ. ಹಾಗೆ ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ಸಹ ನಿಮಗೆ ಈ ತಿಂಗಳಲ್ಲಿ ಒಂದು ಸವಾಲು ಆಗಿ ಪರಿಣಾಮ ಆಗ್ಬೋದು. ಇನ್ನು ವೈಯಕ್ತಿಕ ಜೀವನದಲ್ಲಿ ಸಹ ಹಾಗೆ ಬಾಂಧವ್ಯ ಹದಗೆಡುವಂಥದ್ದು, ಗಂಡ ಹೆಂಡತಿರ ಬಾಂಧವ್ಯಗಳು, ತಂದೆ ಮಕ್ಕಳ ಬಾಂಧವ್ಯ ಅಥವಾ ಇನ್ನಿತರ ನಿಮ್ಮ ರಿಲೇಷನ್ಗಳ ಬಂಧುಗಳ ಜೊತೆಗೆ ಬಾಂಧವ್ಯ ಇವೆಲ್ಲವೂ ಹದಗೆಡ್ಬೋದು. ಹಣಕಾಸಿನ ವಿಚಾರ, ಭೂಮಿಯ ವಿಚಾರ ಅಥವಾ ಯಾವುದೇ ರೀತಿಯ ಪ್ರತಿಷ್ಠೆಗೆ ಸಂಬಂಧಪಟ್ಟ ವಿಚಾರಗಳು ಅಲ್ಲಿ ಮಾತಿನ ಚಕಮಕಿಗೆ ಕಾರಣವಾಗಿ ಸಣ್ಣ ವಿಚಾರದ ಕಿಡಿ, ಅಂದರೆ ಬೆಂಕಿ ಹತ್ತಿಕೊಳ್ಳಿಕ್ಕೆ ಒಂದು ಕಿಡಿ ಸಾಕಾಗತ್ತೆ. ಅಂತಹ ಒಂದು ಕಿಡಿಯಿಂದ ಬೆಂಕಿ ಹತ್ತಿಕೊಳ್ಳುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಮನಸ್ಸಿಗೆ ಸಂಬಂಧಪಟ್ಟೂ ಅಷ್ಟು ಉತ್ತಮವಾದ ವಾತಾವರಣ ಇರೋದಿಲ್ಲ. ಆತಂಕ, ಭಯ, ಚಿಂತೆಗಳು ಜೊತೆಗೆ ನಾಳೆ ಏನಾಗುತ್ತೆ, ನಾಳೆ ಏನಾಗುತ್ತೆ ಅನ್ನೋದರ ಒಂದು ಚಿಂತೆಯಲ್ಲಿ ನಿಮಗೆ ಈ ತಿಂಗಳಂಥ ಒಂದು ಚಿಂತೆಗಳು ಬರ್ಬೋದಾಗಿದೆ. ಹಾಗಾಗಿ ಒಟ್ಟಿನಲ್ಲಿ ಅಲ್ಲಿ ಗುರು ಬಲದಿಂದ ನಿಮಗೆ ಕೆಲವೊಂದು ಪ್ರಯೋಜನಗಳಾಗ್ತವೆ. ಗುರು ಬಲದಿಂದ ವಿಶೇಷವಾಗಿ ಕೆಲವೊಮ್ಮೆ ನಿಮಗೆ ವಿಶೇಷವಾಗಿ ಈ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಆಗ್ಬೋದು. ನೀವು ಮಾಡುವಂಥ ಉದ್ಯೋಗದಲ್ಲಿ ಕೆಲವರಿಗೆ ಒಂದು ಲಾಭಗಳು, ಯಶಸ್ಸು ಬರುವಂಥದ್ದು. ವಿದ್ಯಾರ್ಥಿಗಳು, ವಿಶೇಷವಾಗಿ ವಿದ್ಯಾರ್ಥಿಗಳು ಹೆಚ್ಚಿನ ತೊಂದರೆಗಳು ಬರೋದಿಲ್ಲ. ವಿದ್ಯಾರ್ಥಿಗಳು, ಯುವಕರು, ಸಾಧಕರಲ್ಲಿದ್ದರೆ ಅವರ ಒಂದು ಸಾಧನೆಗೆ, ಅವರ ಒಂದು ವಿದ್ಯೆಗೆ ಪೂರಕವಾಗಿ ಗುರುವಿನ ಸಹಾಯ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳು ಬರ್ಬೋದು. ಅದು ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಆಯ್ಕೆ ಆಗುವಂಥದ್ದು. ಉದ್ಯೋಗಕ್ಕೆ ಟ್ರೈ ಮಾಡೋದರಿಗೆ ಉದ್ಯೋಗ ಸಿಗುವಂಥದ್ದು ಗುರುವಿನ ಅನುಗ್ರಹದಿಂದ ಆಗುತ್ತೆ. ಮದುವೆಗೆ ಪ್ರಯತ್ನ ಪಡುವವರಿಗೆ ವಿವಾಹದ ಒಂದು ಸಂಬಂಧಗಳು ಫಿಕ್ಸ್ ಆಗ್ಬೋದು. ಅಥವಾ ಹಿಂದೆ ನಿಮಗೆ ಯಾವುದೇ ಕಾರಣದಿಂದ ತಡೆ ಹಿಡಿಯಲ್ಪಟ್ಟ ವೈವಾಹಿಕ ಮಾತುಕತೆಗಳು ಈಗ ಮುನ್ನೆಲೆಗೆ ಬಂದು ಮದುವೆ ಫಿಕ್ಸ್ ಆಗುವಂಥ ಅವಕಾಶ. ಈ ರೀತಿ ಅನೇಕ ರೀತಿಯ ಉತ್ತಮ ಫಲಗಳು ಗುರು ಖಂಡಿತ ಕೊಡ್ತಾ ಇದ್ದಾನೆ. ಅದರಲ್ಲೂ ವಿಶೇಷವಾಗಿ ಯುವ ವರ್ಗದವರಿಗೆ ಗುರುವಿನಿಂದ ವಿಶೇಷವಾದ ಲಾಭಗಳು ಈ ಕಾಲದಲ್ಲಿ ಆಗಲಿವೆ. ವಿಶೇಷ ವಿದ್ಯಾರ್ಥಿಗಳು, ಸಾಧಕರು, ಯುವಕರಲ್ಲಿದ್ದರೆ ಅವರ ಒಂದು ಏನೇನು ಪ್ರಯತ್ನಗಳಿಗೆ ಗುರುವಿನ ವಿಶೇಷವಾದ ಆಶೀರ್ವಾದ ಬರುತ್ತೆ. ಇನ್ನು ಯಾರು ವಿದೇಶಕ್ಕೆ ವಿದ್ಯೆಗೆ ಹೋಗಬೇಕು, ವಿದೇಶಕ್ಕೆ ಉದ್ಯೋಗಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವರಿಗೆ ಆ ಕೇತುವಿನ ಬೆಂಬಲ ಸಹ ಈಗ ಅನುಕೂಲಕ್ಕೆ ಬರುತ್ತೆ. ಹಾಗಾಗಿ ವಿದೇಶ ಮೂಲದ ಉದ್ಯೋಗ, ವಿದೇಶ ಮೂಲದ ಶಿಕ್ಷಣ, ಅಥವಾ ವಿದೇಶದಲ್ಲಿ ಏನಾದರೂ ವ್ಯಾಪಾರ ವ್ಯವಹಾರ ಇತ್ಯಾದಿಗಳನ್ನು ಒಂದು ಅಪೇಕ್ಷೆ ಪಡುವಂಥವರಿಗೆ ವೃಶ್ಚಿಕ ರಾಶಿಯವರಿಗೆ ಅನೇಕ ರೀತಿಯ ಪ್ರಯೋಜನಗಳಾಗುತ್ತೆ. ಜೊತೆಗೆ ವಿದೇಶಿ ಮೂಲದ ಸಂಸ್ಥೆಗಳಿಂದ ನಿಮಗೆ ಏನಾದರೂ ಕೆಲವೊಬ್ಬರಿಗೆ ಪ್ರಶಸ್ತಿ, ಪುರಸ್ಕಾರ ಅಥವಾ ಇನ್ನಿತರ ಕೊಡುಗೆ, ಅವಾರ್ಡ್ ಇತ್ಯಾದಿಗಳು ಬರುವಂಥದ್ದು ಕೆಲವೊಬ್ಬರಿಗೆ ಬರುವಂಥದ್ದಿರುತ್ತೆ. ಹಾಗೆ ಅಂತಹ ವಿಚಾರಕ್ಕೆ ಈ ಗುರು ಮತ್ತು ಕೇತು ಅಷ್ಟೇ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾದ ಲಾಭವನ್ನು ಕೊಡಲಿದ್ದಾರೆ. ಉಳಿದ ಆರು ಗ್ರಹಗಳು ವೈರುಧ್ಯವಾಗಿದ್ದ ಸ್ಥಿತಿಯಲ್ಲಿ ನಿರ್ಮಾಣವಾಗಿರೋ ಕಾರಣ ನೀವು ಎಲ್ಲವನ್ನ ಒಂದು ಎಚ್ಚರಿಕೆ ಹೆಜ್ಜೆಯಾಗಿ ಗಮನಿಸಬೇಕು. ಆತುರ ನಿರ್ಧಾರ ಬೇಡ, ಅಪರಿಚಿತರಲ್ಲಿ ವ್ಯವಹಾರಗಳು ಬೇಡ, ನಂಬಿಕೆ ಯಾರನ್ನು ಮಾಡಬೇಕು ಮಾಡಬಾರ್ದು ಅನ್ನು ಗಮನಿಸಬೇಕು. ನಿಮ್ಮ ವೈಯಕ್ತಿಕ ವಿಚಾರ, ಪರ್ಸನಲ್ ವಿಚಾರಗಳನ್ನು ಇನ್ನಿತರ ಜೊತೆಗೆ ಹಂಚಿಕೊಳ್ಳೋಕೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಸಾಮಾಜಿಕ ಜಾಲತಾಣವನ್ನು, ಸೋಷಿಯಲ್ ಮೀಡಿಯಾವನ್ನು ಉಪಯೋಗ ಮಾಡುವಾಗಲೂ ಅಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಅದರಲ್ಲಿ ನೀವೇನಾದರೂ ಒಂದು ಎಡವೆ ಬಿದ್ದು ಅದರಲ್ಲಿ ನಿಮ್ಮ ವಿರುದ್ಧ ಏನಾದರೂ ಸಂಚುಗಳು, ಕಾನೂನು ಕ್ರಮಗಳು ಎಲ್ಲ ಬರ್ಬೋದು, ಅಥವಾ ನಿಮಗೆ ಅವಮಾನ ಅಥವಾ ಅವಹೇಳನ ಆಗುವಂಥ ಘಟನೆಗಳು ಈ ಕಾಲದಲ್ಲಿ ಬರ್ಬೋದು. ಹಾಗಾಗಿ ಆರೋಗ್ಯದ ಕಡೆಗೂ ಗಮನ ಬೇಕು, ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆಗಳು ಗಮನ ಬೇಕು. ಅದೇ ರೀತಿ ನಿಮ್ಮ ಬಾಂಧವ್ಯ ಅಂದರೆ ನಿಮ್ಮ ಕೌಟುಂಬಿಕ ವಿಚಾರದ ಕಡೆಗೂ ಗಮನ ಖಂಡಿತ ಬೇಕಾಗುತ್ತೆ. ತನು ಮನ ಧನದ ಎಚ್ಚರಿಕೆ ಈ ತಿಂಗಳಲ್ಲಿ ಬೇಕಾಗುತ್ತೆ. ಉತ್ತಮ ಫಲಗಳು ಮಧ್ಯೆ ಮಧ್ಯೆ ಗುರು ಮತ್ತು ಕೇತುಗಳಿಂದ ನಿಮಗೆ ಆಗತ್ತೆ, ಆಗಲ್ಲ ಅನ್ನೋದೇನಿಲ್ಲ. ಆದರೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕು. ಇನ್ನು ಚಂದ್ರನ ಚಲನೆ ನಿಮಗೆ ಈ ತಿಂಗಳಲ್ಲಿ 16 ದಿನಾಂಕಗಳಲ್ಲಿ ಪೂರಕವಾಗಿರುತ್ತೆ. ಅದು ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಯಾವ ಡೇಟ್ಗಳಲ್ಲಿ ಚಂದ್ರ ಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರ ಬಲ ಇಲ್ಲ ಅನ್ನೋದನ್ನು ಈಗ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ. ಮಾರ್ಚ್ 1, 2 ನಿಮಗೆ ಚಂದ್ರನ ಬೆಂಬಲ ಇರೋದಿಲ್ಲ. ಮಾರ್ಚ್ 1, 2ರಲ್ಲಿ ಅಲ್ಲಿ ಪಂಚಮದಲ್ಲಿರುವಂತಹ ಚಂದ್ರನು ನಿಮಗೆ ದ್ವೇಷಕ್ಕೆ, ಕಲಹಕ್ಕೆ ಕಾರಣ ಆಗ್ತಾನೆ. ಮನೆ ಮಂದಿ ಜೊತೆ ಕಲಹ, ಕಿರಿಯರ ಜೊತೆ ಕಲಹ, ವಾಗ್ವಾದಗಳಾಗ್ಬೋದು, ಅವಮಾನ ಆಗೋದ ಘಟನೆಗಳು ಜರುಗ್ಬೋದು. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗ್ಬೋದು. ಇನ್ನು ಮಾರ್ಚ್ 3, 4, 5, 6 ನಿರಂತರವಾಗಿ 4 ದಿನಗಳು ನಿಮಗೆ ಪೂರಕವಾಗಿ ಚಂದ್ರನ ಬೆಂಬಲ ಇರುತ್ತೆ. ಷಷ್ಠ ಮತ್ತು ಸಪ್ತಮ 6, 7ರ ಸ್ಥಾನದ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿಗೆ ಸಾಧ್ಯತೆ ಇದೆ. ಏನು ಯಾರ್ಯಾರು ಬೇರೆ ಬೇರೆ ರೀತಿಯ ಕೈಗಾರಿಕಾ ರಂಗ, ಇಂಡಸ್ಟ್ರಿ, ಉದ್ಯಮ ಅಥವಾ ವ್ಯಾಪಾರ, ಸ್ವಂತ ಉದ್ಯಮ ಮಾಡೋರಿಗೆ ವಿಶೇಷವಾದ ಲಾಭಗಳು, ಆದಾಯಗಳಾಗವೆ. ಇನ್ನು ಈ ಸೈನ್ಸು, ಮೆಡಿಸಿನ್ನು, ಮೆಡಿಕಲ್ಲು ಅಥವಾ ಇಂಜಿನಿಯರಿಂಗ್ ಮುಂತಾದ ಹಲವಾರು ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಿಗೆ ಸಂಬಂಧಪಟ್ಟವರಿಗೆ ಅವರ ಕ್ಷೇತ್ರದಲ್ಲಿ ಪ್ರಗತಿ ಇದೆ. ಅಂಥ ಒಂದು ವೃತ್ತಿಪರರಿಗೆ, ಅಂದರೆ ಯಾರೋ ಪ್ರೊಫೆಷನಲ್ ಇರ್ತಾರೆ, ಅವರಿಗೆ ಭಾಳಷ್ಟು ಒಂದು ಉತ್ತಮವಾದ ಆಯ್ಕೆಗಳು, ಪ್ರಗತಿಗಳು ಬರುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲೂ ಸಹ ಉತ್ತಮವಾದ ಫಲಗಳು ಬರಲಿವೆ. ವಿದ್ಯಾರ್ಥಿಗಳಿಗೂ ಅನೇಕ ಉತ್ತಮ ಫಲಗಳು 3, 4, 5, 6 4 ದಿನಗಳು ಪೂರಕವಾಗಿರುವಂಥದ್ದು. ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮವಾಗಿ ಇರುತ್ತೆ ಚಂದ್ರನ ಬಲದಿಂದ. 7, 8, 9 ಅಷ್ಟು ಉತ್ತಮ ಇಲ್ಲ. ಈ 3 ದಿನಗಳಲ್ಲಿ ನಿಮಗೆ ಅಷ್ಟಮದಲ್ಲಿರುವಂಥ ಚಂದ್ರನ ಕಾರಣವಾಗಿ ಅಲ್ಲಿ ಕಲಹದ ವಾತಾವರಣ, ಆರೋಗ್ಯದಲ್ಲಿ ಏರುಪೇರು. ನಾನು ಆಗಲೇ ಹೇಳಿದ್ದೇನೆ ನಿಮಗೆ ಇತರ ಗ್ರಹಗಳಿಂದ ಸಹ ಆರೋಗ್ಯಕ್ಕೆ ತೊಂದರೆ ಬರುವುದು, ವಿಶೇಷವಾಗಿ ಮಂಗಳನಿಂದ ಅಂತ. ಅದು ಈ ದಿನಗಳಲ್ಲಿ ನಿಮಗೆ ಚಂದ್ರನು ವಿರುದ್ಧವಾಗಿರುವ ಕಾರಣ ಆರೋಗ್ಯದ ಬಗ್ಗೆ ಎಲ್ಲರೂ ಆರೋಗ್ಯವಂತರು ಸಹ ಕಾಳಜಿ ಬೇಕೇ ಬೇಕಾಗಿದೆ. ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಂತ ಹೇಳಿದ್ದಾರೆ ಹಿರಿಯರು. ಅದಕ್ಕೆ ಆರೋಗ್ಯವಂತರಿರ್ಬೋದು, ಅದು ಆರೋಗ್ಯದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಇದ್ದವರು ಸಹ ಆರೋಗ್ಯದ ಕಾಳಜಿಯನ್ನು ಪ್ರಥಮ ಆದ್ಯತೆಯಾಗಿ ತಗೋಬೇಕು. ಇವತ್ತು ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಕೆಲವರಿಗೆ ಶೀತ, ನೆಗಡಿ, ಜ್ವರದ ಜೊತೆಗೆ ಇನ್ನು ಕೆಲವರಿಗೆ ಹವಾಮಾನದಿಂದ, ಆಹಾರ ದೋಷದಿಂದ, ಅಜೀರ್ಣ ಸಮಸ್ಯೆ, ಹೊಟ್ಟೆಯಲ್ಲಿ ಅಸಿಡಿಟಿ, ಅಲ್ಸರ್ ಇತ್ಯಾದಿಗಳು ಕೆಲವರಿಗೆ ಕಂಡು ಬರ್ಬೋದಾಗಿದೆ. ಹಾಗಾಗಿ ಆರೋಗ್ಯದ ಕಾಳಜಿ ಬೇಕು. ಹಣಕಾಸಿಗೆ ಸಂಬಂಧಪಟ್ಟು ಕಷ್ಟ ನಷ್ಟಗಳು ಹೆಚ್ಚಳಾಗ್ಬೋದು, ಆಕಸ್ಮಿಕ ನಷ್ಟಗಳು ಆಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ಹೆಜ್ಜೆ 7, 8, 9ರಲ್ಲಿ ಖಂಡಿತ ಬೇಕಾಗುತ್ತೆ ವೃಶ್ಚಿಕ ರಾಶಿಗೆ. ಇನ್ನು ಮಾರ್ಚ್ 10, 11 ಪರವಾಗಿಲ್ಲ, ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮವಾಗಿರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ಚಿಂತೆ ಹೆಚ್ಚಳಾಗುತ್ತೆ. ದೊಡ್ಡ ಮೊತ್ತದ ಸಾಲ ಕೊಡೋದಾಗಲಿ, ಸಾಲ ಪಡೆದಾಗಲಿ ಇದನ್ನು ಒಳ್ಳೆಯದಲ್ಲ. ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ರಿಸ್ಕ್ ತೆಗೆದುಕೊಳ್ಳಿಕ್ಕೆ ಅಥವಾ ಅಪರಿಚಿತರಲ್ಲಿ ಹಣದ ವ್ಯವಹಾರ ಮಾಡಲಿಕ್ಕೆ 10, 11ರಂದು ಹೋಗಬೇಡಿ, ನಿಮಗೆ ಕಷ್ಟ ನಷ್ಟಕ್ಕೆ ಒಳಗಾಗುವಂಥ ಸಾಧ್ಯತೆ ಬರುತ್ತೆ. ಇನ್ನಿತರ ವಿಚಾರ ಪರವಾಗಿಲ್ಲ. ಇನ್ನು 12, 13 ನಿಮಗೆ ಉತ್ತಮ ದಿನ. 12, 13, 14, 15, 16 ನಿರಂತರವಾಗಿ 5 ದಿನಗಳು, 10ರಿಂದ ನಿಮಗೆ 12ರಿಂದ 16ರವರೆಗೆ 5 ದಿನಗಳು ಉತ್ತಮವಾದ ಫಲಗಳಿವೆ. ಲಾಭಸ್ಥಾನ, ಕರ್ಮಸ್ಥಾನದಲ್ಲಿರುವಂತಹ ಚಂದ್ರರು ನಿಮಗೆ ವಿಶೇಷವಾದ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾರೆ. ಯಾವುದೇ ಪ್ರಮುಖ ಕೆಲಸ ಕಾರ್ಯ ಇದ್ದರೆ 12ರಿಂದ 16ರವರೆಗೆ ಮಾಡಿಕೊಳ್ಳಿ. 12ರಿಂದ 16ರವರೆಗೆ ಮಾಡಿಕೊಂಡ್ರೆ ನಿಮಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಇನ್ನಿತರ ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳು, ಯಾರನ್ನ ಭೇಟಿ ಮಾಡಬೇಕು, ಏನೋ ದೊಡ್ಡ ಮೊತ್ತದ ಹಣದ ವ್ಯವಹಾರ ಮಾಡಬೇಕು, ಏನಾದರೂ ಪ್ರಮುಖವಾದ ಕೆಲಸ ಕಾರ್ಯಗಳು ಆರಂಭ ಮಾಡಬೇಕು ಅನ್ನೋದಕ್ಕೆ 12ರಿಂದ 16ರವರೆಗೆ ಈ 5 ದಿನಗಳನ್ನು ಬಳಸ್ಕೊಂಡ್ರೆ ಅನೇಕ ರೀತಿಯ ಚಂದ್ರನ ಬೆಂಬಲದಿಂದ ನಿಮಗೆ ಶುಭ ಫಲಗಳು ಸಿದ್ಧಿಯಾಗ್ತವೆ. ವ್ಯಾಪಾರ, ಉದ್ಯೋಗ ಮುನ್ನಡೆಯಿದೆ, ಹಣಕಾಸಿನ ಆಗಮ ಚೆನ್ನಾಗಿದೆ, ಆರೋಗ್ಯ ಸುಧಾರಣೆ ಇದೆ, ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಇರುತ್ತೆ.
17, 18 ಅಷ್ಟೇನು ಉತ್ತಮ ಇಲ್ಲ. 17, 18 ಕಲಹಗಳ ದಿನ ಆಗಿರುತ್ತೆ. ನಾನಾ ರೀತಿಯ ಕಲಹಗಳು ಬರ್ಬೋದು, ಮಾತಿನ ಚಕಮಕಿ ಬರ್ಬೋದು. ನೀವು ಸುಮ್ಮನಿದ್ದರೂ ಇತರರು ನಿಮ್ಮ ಜೊತೆಗೆ ಕಾಲು ಕೆರೆದು ಜಗಳಕ್ಕೆ ಬರುವಂಥ ಘಟನೆಗಳು, ಆಕಸ್ಮಿಕ ನಷ್ಟಗಳಾಗುವಂಥದ್ದು, ಪ್ರಯಾಣದಲ್ಲಿ ವಿಘ್ನ ಅಥವಾ ವಿಳಂಬಗಳಾಗುವಂಥದ್ದು, ಸಣ್ಣ ಪುಟ್ಟ ಅವಘಡಗಳು ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಏರುಪೇರಿನ ಘಟನೆಗಳು 17, 18ರಂದು ಆಗುವ ಸಾಧ್ಯತೆ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ. ಇನ್ನು 19, 20, 21 ಪರವಾಗಿಲ್ಲ, ಉತ್ತಮವಾದ ಫಲಗಳು ಚಂದ್ರನು ಬರ್ತಾ ಇದ್ದಾನೆ. ನಿಮ್ಮ ಜನ್ಮರಾಶಿಗೆ ಬಂದಂತಹ ಚಂದ್ರನು ಲಾಭವನ್ನು, ಸುಖವನ್ನು, ಜಯವನ್ನು ಕೊಳ್ಳಿದ್ದಾನೆ. ಆರೋಗ್ಯವನ್ನು ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಬಂಧು ಬಾಂಧವರೊಂದಿಗೆ ಉತ್ತಮವಾದ ಕಾಲ ಕಳೆಯುವಂಥ ಅವಕಾಶ, ಕೆಲವರಿಗೆ ಪ್ರಯಾಣ ಪ್ರವಾಸ ಹೋಗುವಂಥ ಅವಕಾಶ ಎಲ್ಲ ಬರ್ಬೋದಾಗಿದೆ. ಧಾರ್ಮಿಕವಾದ ಕೆಲಸ ಕಾರ್ಯಗಳಲ್ಲಿ ತೊಡಗಿಸುವಂಥದ್ದು, ಮನಸ್ಥಿತಿ ಸಹ ಉತ್ತಮವಾಗಿರುತ್ತೆ. ಗೃಹಿಣಿಯರು ಮಹಿಳೆಯರಿಗೆ ಸಹ ಉತ್ತಮವಾದ ಫಲ 19, 20, 21ರಂದು ಕಂಡುಬರುತ್ತೆ. 22, 23 ಅಷ್ಟೇನು ಉತ್ತಮ ಇಲ್ಲ. ನಷ್ಟ ಕಷ್ಟಗಳ ಸಾಧ್ಯತೆ, ಆಕಸ್ಮಿಕ ಲಾಭ ಅಲ್ಲ, ಆಕಸ್ಮಿಕ ನಷ್ಟಗಳೇ ಆಗುವಂಥ ಸಾಧ್ಯತೆ ಇರುತ್ತೆ. ಅಂದುಕೊಂಡ ಕೆಲಸಗಳು ವಿರುದ್ಧವಾಗಿ ಆಗುವಂಥದ್ದು, ಇತರರು ನಿಮ್ಮ ವಿರುದ್ಧ ಸಂಚನ್ನು ಮಾಡುವಂಥದ್ದೆಲ್ಲ ನಮಗೆ ಕಂಡುಬರುತ್ತೆ 22, 23ರಲ್ಲಿ. ಇನ್ನು 24, 25, 26 ನಿರಂತರ 3 ದಿನಗಳು ನಿಮಗೆ ವಿಶೇಷವಾದ ಶುಭ ಫಲಗಳು ಬರ್ತವೆ. ಅಲ್ಲಿ ನಿಮ್ಮ ರಾಶಿಯಿಂದ ತೃತೀಯದಲ್ಲಿರುವಂತಹ ಚಂದ್ರನು ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿ ಇದೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಇನ್ಯಾರು ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೆ ಸಹ ಅವರ ಪ್ರತಿಭೆಗೆ ಪುರಸ್ಕಾರ, ಬಹುಮಾನ ಇತ್ಯಾದಿಗಳು ಬರುವಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕಗಳು ಎಲ್ಲ ಸಿಗುವಂಥದ್ದು. ಜೊತೆಗೆ ವ್ಯಾಪಾರ ಉದ್ಯಮದವರಿಗೆ ಸಹ ಉದ್ಯಮದಲ್ಲಿ ಲಾಭ ಆದಾಯ ಹೆಚ್ಚಳ ಆಗುತ್ತೆ. 24, 25 ಅನೇಕ ಶುಭ ಫಲಗಳನ್ನು ಕೊಡುವ ದಿನ. ಇದನ್ನು ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಸದುಪಯೋಗ ಪಡಿಸಿಕೊಳ್ಳಿ. 27, 28 ಅಷ್ಟೇನೋ ಉತ್ತಮವಾದ ದಿನಗಳಿಲ್ಲ. ಮಾತಿನ ಕಲಹ, ಆಕಸ್ಮಿಕ ನಷ್ಟ, ಜೊತೆಗೆ ಬಂಧು ಬಾಂಧವರ ಜೊತೆಗೆ ವಿರುದ್ಧವಾದ ಭಾವನೆಗಳು, ಅವಮಾನಕರ ಘಟನೆ ಆಗ್ಬೋದು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಹಿನ್ನಡೆ, ಅಥವಾ ನಿಮಗೆ ಸರ್ಕಾರ ಮೂಲದ ಏನಾದ್ರು ದಂಡನೆಗಳು, ಪೆನಾಲ್ಟಿಗಳು ಬರುವಂಥದ್ದು, ನಿಮ್ಮ ಮೇಲೆ ಏನಾದ್ರು ಕಾನೂನು ಕ್ರಮ ಬರ್ಬೋದು. ಹಾಗೆ ಅಪ ಎಚ್ಚರಿಕೆ ಹೆಜ್ಜೆ 27, 28ರಂದು ಬೇಕು. ಇನ್ನು 29, 30 ಪರವಾಗಿಲ್ಲ, ನಿಮ್ಮ ಪಾಲಿಗೆ ಉತ್ತಮ ದಿನ. ಸಾಮಾನ್ಯವಾಗಿ ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಾ ಹೋಗುತ್ತೆ. ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ ಇದೆ. ಆದರೆ ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಕಿರಿಯರಿಂದ ತೊಂದರೆ, ಕಿರಿಯರಿಂದ ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ಕಿರಿಯರಿಂದ ನಿಮಗೆ ಏನಾದರೂ ಮನಃಶಾಂತಿಗೆ ತೊಂದರೆ ಆಗುವಂಥ ಅವಮಾನ ಘಟನೆ ಆಗ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ. ಇನ್ನು ಕೊನೆಯ ದಿನ 31 ಮಾರ್ಚ್ 31 ನಿಮ್ಮ ಪಾಲಿಗೆ ಉತ್ತಮ ದಿನ. ಯಶಸ್ಸು, ಕೀರ್ತಿ, ಜಯ, ಲಾಭ ಸಿಗುವಂಥ ಶುಭಾವಕಾಶ, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಲಾಭಗಳು ವೃದ್ಧಿಯಾಗಿವೆ. ಜೊತೆಗೆ ನಿಮಗೆ ಹಿಂದೆ ಯಾರು ನಿಮ್ಮಿಂದ ಅಂತರ ಕಾಯ್ಕೊಂಡು ಅದು ಹಿಂದೆ ಶತ್ರುತ್ವ ಮಾಡ್ತಿದ್ದರು, ಈಗ ನಿಮಗೆ ದಿಢೀರಾಗಿ ಪವಾಡ ಸದೃಶವಾಗಿ ನಿಮಗೆ ಮಿತ್ರರಾಗುವಂಥ ಘಟನೆ ಎಲ್ಲ ಜರುಗಬಹುದಾಗಿದೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ತಿಂಗಳ ಕೊನೆಯ ದಿನ 31ರಂದು ಕಂಡುಬರುತ್ತೆ. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಮಾರ್ಚ್ ತಿಂಗಳಲ್ಲಿ ಯಾವ್ಯಾವ ದಿನಗಳ ಚಂದ್ರನ ಬೆಂಬಲ ಇದೆ, ಚಂದ್ರನ ಬೆಂಬಲ ಕಡಿಮೆ ಇದೆ ಅನ್ನೋದನ್ನು ಗಮನಿಸಿದಾಗಿದೆ. ಒಟ್ಟಿನಲ್ಲಿ ನಿಮಗೆ ಈ ತಿಂಗಳಲ್ಲಿ ಅಲ್ಲಿ ಗುರು, ಕೇತು, ಚಂದ್ರ ಈ ಮೂರು ಗ್ರಹಗಳು ಸ್ವಲ್ಪ ಮಟ್ಟಿಗೆ ಉತ್ತಮ ಫಲವನ್ನು ಕೊಡ್ತಾ ಬರ್ತಾ ಇರ್ತವೆ. ಅದರ ಹೊರತು ನಿಮಗೆ ಇತರ ಗ್ರಹಗಳಾದ ಕುಜ, ರವಿ, ಶನಿ, ರಾಹು, ಕೇತುಗಳು, ರಾಹು, ಬುಧರು ನಿಮಗೆ ಅಷ್ಟೇನು ಉತ್ತಮ ಫಲವನ್ನು ಕೊಡುವಂಥ ಸಾಧ್ಯತೆ ಕಡಿಮೆ ಇರುತ್ತೆ. ಇವೆಲ್ಲವನ್ನು ಗಮನದಲ್ಲಿಟ್ಕೊಂಡು ನೀವು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ, ತನು ಮನ ಧನದ ಒಂದು ಸಂಯಮವನ್ನು ಕಾಪಾಡಿಕೊಳ್ಬೇಕು. ಅಪರಿಚಿತರಲ್ಲಿ ವ್ಯವಹಾರ ಮಾಡೋದಾಗಲಿ, ಅಪರಿಚಿತರಲ್ಲಿ ನೀವು ಆಮಿಷಕ್ಕೆ ಒಳಗಾಗಿ ಏನೋ ನಷ್ಟಕ್ಕೆ ಒಳಗಾಗೋದನ್ನು ಮಾಡುವಂಥದ್ದು ಉತ್ತಮವಾದ ಆಯ್ಕೆ ಆಗಿರೋದಿಲ್ಲ. ಇನ್ನು ನಿಮಗಿರತಕ್ಕಂಥ ಗ್ರಹ ದೋಷಗಳ ನಿವಾರಣೆಗೆ ನೀವು ವಿಶೇಷವಾಗಿ ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆಗಳ ಪೂಜೆ ಮಾಡ್ಬೋದು, ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ, ನರಸಿಂಹ ಸ್ವಾಮಿ, ದೇವಿ ಅಥವಾ ಅಮ್ಮನವರ ಭಕ್ತಿ, ಶಿವನ ಭಕ್ತಿ, ಅಥವಾ ನಿಮಗೆ ಆಗುವಂಥ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಮುಂತಾದವುಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಭಕ್ತಿ ಮಾರ್ಗದ ಮೂಲಕ, ದಾನ ಧರ್ಮದ ಮೂಲಕ ನಿಮಗೆ ಬರತಕ್ಕಂಥ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳುವುದಾಗಿದೆ.
ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಈ ಮಾರ್ಚ್ ತಿಂಗಳಲ್ಲಿ ಸ್ವಲ್ಪ ಏರುಪೇರಿನ ಪರಿಣಾಮ ಇದ್ದರೂ ಅಲ್ಲಿ ನಿಮಗೆ ರಕ್ಷಕವಾಗಿ ಗುರು, ಚಂದ್ರ ಮತ್ತು ಕೇತುಗಳು ಇದ್ದಾವೆ. ಹಾಗೆ ಹೆಚ್ಚಿನ ಆತಂಕ ಪಡಬೇಕಾಗಿಲ್ಲ. ನಿಮ್ಮೆಲ್ಲರ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಿದ್ದೇನೆ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.